ಬಂದಿನಿ ಅಂತಂದ್ರ ಇಲೆಕ್ಷನ್ ಒಳಗ ಅರಿಶಿ ಬಂದಿನಿ ಅಂತಂದ್ರ ಅದಕ್ಕ ಕಾರಣ ನೀವಲ್ಲ ನಾನೇ ನಾನೇ ನಿಲ್ಲಿಲ್ಲ ಅಂದ್ರ ನೀವ್ಯಾಕ ಅರ್ಸ್ತಿದ್ರಿ ನನ್ಗ ಮುಖ ನೋಡ್ರಿ ಮುಖ ನಿಮ್ಮದು ಹಂಡ ಮುಖ ತಗೊಂಡ್ ಬಂದ್ ಕುಂತೀರಿ ನೀವ್ ನನ್ಗ ನಾ ಆರಿಸಿ ಬಂದೀನಿ ಅಂತ ಹೇಳಿ ನಿಮ್ಗೆ ಯಾವ್ದು ಧನ್ಯವಾದ ಹೇಳಂಗಿಲ್ಲ ಥ್ಯಾಂಕ್ಸ್ ಹೇಳಂಗಿಲ್ಲ ಏನ್ ಮಾಡ್ತಿರ ಮಾಡ್ಕೋರಿ hala bhog re <laughs> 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 eh hey, na tamba tik katin re malla makle adike aishondana to malaka <laughs> wow nice looking man ದೋಸ್ತ ಅವ ಇಂಗ್ಲಿಷ್ ನಾಗ ಏನಂದ ಏಪ್ಪ ಬೇಡಪ್ಪ ಅಣ್ಣ ನಾ ಹೇಳಿದ್ರೆ ಜಗಳ ಆಗುತ್ತದೆ ಬೇಡ ಹೇಳು ಹೇಳು ಅಣ್ಣ ಪ್ಲೀಸ್ ಜಗಳ ಆದ್ರಾಗ್ಲಿ ಹೇಳು ಅವ ಬೈದಾನ ಅನಸ್ತೈತಿ ನೈಸ್ ಅಂದ್ರ ನಿಮ್ಮ ಮನೆಯವರು ಲುಕಿಂಗ್ ಅಂದ್ರ ನಾಯಿ ಹಂದಿ ಇದ್ದಂಗ ಅದಾರಂತ ನಿಮ್ಮ ಮನೆಯವರು ನಾಯಿ ಹಂದಿ ಇದ್ದಂಗ ಅಂತ ಅಂದ ಹೌದಾ ಆ ಮಗನಿಗೆ ನೋಡು ಇವತ್ತು ಅವನಿಗೆ ಏನ್ ಮಾಡ್ತಿ ಮಾಡು ಅದನ್ನ ನನ್ನ ಹೆಸರು ಹೇಳಕ್ ಹೋಗ್ಬೇಡ ಆಯ್ತಾಯ್ತಾನ

ಅರ್ಧ ತಾಸಾಯ್ತು ನೀವ್ ಜಾಮೂನ್ ಕೊಡ್ತೀರಿ ಅಂತ ನಿಂತಿನ ಅವನಿಗರೇ ತಿನ್ನಿಸ್ರಿ ಇಲ್ಲ ನನಗರ ಕೊಡ್ರಿ ಅಣ್ಣಾರ ಇಲ್ಲಿ ಹೊಡಿಯೋ ಔಷಧ ಕೊಡ್ರಿ ಮನಿಗೆ ತಗೊಂಡು ಹೋಗ್ತಿರಿ ಏನ್ರಿ ಅಣ್ಣ ಇಲ್ರಿ ಅಣ್ಣ ಇಲ್ಲಿಗೆ ಹಿಡ್ಕೊಂಡು ಬಂದು ಇಲ್ಲೇ ತಿನ್ನಿಸ್ಕೊಂಡು ಒಯ್ದು ಮತ್ತೆ ವಾಪಸ್ ಅಲ್ಲೇ ಬಿಡ್ತೀನಿ ರೀ ಯಾವಲ್ಲ ಯಾವ ಒಯ್ಯುವ ಮನೆಗೆ ಒಯ್ತಿದ್ರೆ ಕ್ಯಾರಿ ಬಾಯ್ ಹಾಕಿ ಕೊಡ್ಬೇಕು ಅಂತ ನಾ ಮಾಡಕತ್ತೀನಿ ನಾ ಭಾಳ ಶಾಣೆ ಅದೇನಿ ಹೌದಾ ನೀ ಭಾ ಶಾಣೆ ಅದಿ ಹ್ಞೂ ಯಾಕೆ ಒಂದು ಶಬ್ದ ಹೇಳ್ತೀನಿ ಅದರ ಅರ್ಥ ಹೇಳು ನೀ ಭಾಳ ಶಾಣೆನೇ ಇದ್ರು ಏಯ್ నా నా కళు గడ్చలంగ్ బుడ్స్లంగ్